ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ 2026ಕ್ಕೆ ನಾವು ನೀವುಗಳು ಎಲ್ಲರೂ ಕಾಲಿಟ್ಟಿದ್ದೇವೆ. ಈಗ ನಮ್ಮ ಜೀವನದಲ್ಲಿ ಅಂದರೆ ಈ ಕುಂಭರಾಶಿಯವರ ಜೀವನದಲ್ಲಿ ಈ ಹಳೆಯ ನೆನಪುಗಳು, ಹಳೆಯ ಸಿಹಿ ಕಹಿ ನೆನಪುಗಳು ಏನೆಲ್ಲ ಮರುಕಳಿಸಲಿದೆ, ಇದರಿಂದ ಎಷ್ಟು ಶುಭ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯಬೇಕಾ? ಹಾಗಿದ್ರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ತಪ್ಪದೆ ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಜೀವನದಲ್ಲಿ ಮತ್ತೊಮ್ಮೆ ಒಂದು ಹಳೆಯ ಮುಖ ಮರಳಿ ಬರುವ ಸೂಚನೆ ಇದೆ. ಹಾಗಾಗಿ ನೀವು ನಿಮ್ಮ ಜೀವನದ ಮೇಲೆ ತೇಲಾಡುತ್ತಿದ್ದ ಒಂದು ಹಳೆಯ ನೆರಳು ಕೂಡ ನಿಧಾನವಾಗಿ ಆದರೆ ವೇಗವಾಗಿ ನಿಮ್ಮತ್ತ ಸಮೀಪಿಸುತ್ತಿದೆ. ಕಾರಣ, ಈ ಒಂದು ಹೆಜ್ಜೆಯ ಸದ್ದು ನಿಮ್ಮ ಹೃದಯದ ಬಾಗಿಲಿಗೆ ಸಣ್ಣದಾಗಿ ತಟ್ಟುವಂತಿದೆ. ಅಶಾಂತಿ ಏಕೆ ಎಂದು ನಿಮಗೆ ಅರ್ಥವಾಗುತ್ತಿಲ್ಲ. ಈ ಆತಂಕದ ಕಾರಣ ಏನು? ಹೃದಯದಲ್ಲಿ ಮೂಡುತ್ತಿರುವ ಈ ನಿರೀಕ್ಷೆ ಯಾರಿಗಾಗಿ? ಜಾಗೃತವಾಗಿ ಇರಿ. ಆದರೆ ಒಂದು ವಿಷಯ ಮಾತ್ರ ಸಂಪೂರ್ಣವಾಗಿ ಸ್ಪಷ್ಟವಾಗಿದೆ. ನಿಮ್ಮ ಜೀವನದಲ್ಲಿ ಒಂದು ಹಳೆಯ ವ್ಯಕ್ತಿ ಯಾವುದೇ ಶಬ್ದವಿಲ್ಲದೆ, ನಿಮ್ಮ ಅರಿವಿಗೂ ಬಾರದಂತೆ ನಿಧಾನವಾಗಿ ಮರಳಿ ಪ್ರವೇಶಿಸುತ್ತಿದ್ದಾರೆ. ಗಾಳಿಯಲ್ಲೇ ಅವನ ಹಾಜರಾತಿಯು ಅನುಭವವಾಗುತ್ತಿದೆ. ಮನಸ್ಸಿನಲ್ಲಿ ಹಳೆಯ ನೆನಪುಗಳ ಅಲೆಗಳು ಆರಂಭವಾಗಿವೆ. ಹೃದಯದ ಒಳಗೆ ಒಂದು ಅಜ್ಞಾತ ಬಿರುಗಾಳಿ ಎದ್ದಂತಾಗಿದೆ. ಈಗ ಪ್ರಶ್ನೆ ಏನಂದರೆ, ಅವನು ವಾಪಸ್ಸು ಮತ್ತೆ ನಿಮಗೆ ನೋವನ್ನು ನೀಡುತ್ತಿದ್ದಾನೆಯೇ, ಅಥವಾ ಈ ಬಾರಿ ವಿಧಿ ನಿಮ್ಮ ಜೀವನಕ್ಕೆ ಹೊಸ ತಿರುವನ್ನು ನೀಡಲಿದೆಯೇ? ಈ ಕ್ಷಣಕ್ಕೆ ಉತ್ತರ ನಿಮಗೆ ತಿಳಿದಿಲ್ಲ. ಆದರೆ ಈ ಕತೆ ಈಗಾಗಲೇ ಆರಂಭವಾಗಿದೆ. ಪ್ರತಿಯೊಂದು ಕಥೆಯು ಒಂದು ಸೂಚನೆಯಿಂದಲೇ ಶುರುವಾಗುತ್ತೆ. ಪದಗಳಿಲ್ಲದೆ ಹೇಳುವ ಒಂದು ಅನುಭವದಿಂದ ಯಾರೋ ಮರಳಿ ಬರುತ್ತಿದ್ದಾರೆ. ಇದು ಕೇವಲ ಯಾರದೊಬ್ಬರ ಮರಳುವಿಕೆ ಅಲ್ಲ, ಇದು ನಿಮ್ಮ ಜೀವನದ ದೊಡ್ಡ ತಿರುವು. ನಿಮ್ಮ ಹೃದಯ, ನಿಮ್ಮ ಚಿಂತನೆ ಮತ್ತು ನಿಮ್ಮ ಭವಿಷ್ಯ, ಈ ಮೂವನ್ನು ಒಟ್ಟಿಗೆ ಕದಲಿಸುವಂತಹ ಒಂದು ದೊಡ್ಡ ಮಹಾ ತಿರುವು. ಆದ್ದರಿಂದ ನಿಮ್ಮನ್ನು ನೀವು ಸಿದ್ಧಗೊಳಿಸಿಕೊಳ್ಳಿ, ಏಕೆಂದರೆ ಅವರ ವಾಪಸ್ಸಿನ ನೆರಳು ಈಗಾಗಲೇ ನಿಮ್ಮ ಸುತ್ತಮುತ್ತ ತಿರುಗಾಡುತ್ತಿದೆ. ಎಚ್ಚರಿಕೆಯಿಂದ ಇರಿ, ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ನಿಮ್ಮನ್ನು ನೀವು ಸಮತೋಲನಗೊಳಿಸಿಕೊಳ್ಳಿ.
ಸಮತೋಲನದಲ್ಲಿ ಇಡಿ. ಏಕೆಂದರೆ ಇದು ಕೇವಲ ಒಂದು ಕಥೆಯಲ್ಲ, ಇದು ನಿಮಗೆ ನಿಮ್ಮದೇ ಜೀವನದಂತೆ ಅನುಭವವಾಗಲಿದೆ. ಇಲ್ಲಿಯವರೆಗೆ ನಿಮ್ಮ ಜೀವನ ತನ್ನದೇ ವೇಗದಲ್ಲಿ ಸಾಗುತ್ತಿತ್ತು. ದಿನನಿತ್ಯದ ಜವಾಬ್ದಾರಿಗಳು, ಅದೇ ದಣಿವು, ಅದೇ ಚಿಂತೆಗಳು, ಎಲ್ಲವೂ ಸಾಮಾನ್ಯವಾಗಿದೆ ಎಂದು ನಿಮಗೆ ಅನಿಸುತ್ತಿತ್ತು. ಆದರೆ ನೀವು ಊಹಿಸಿರಲಿಲ್ಲ, ನಿಮ್ಮ ಜೀವನದ ಒಂದು ಹಳೆಯ ಅಧ್ಯಾಯ, ನೀವು ಶಾಶ್ವತವಾಗಿ ಮುಚ್ಚಿಬಿಟ್ಟೆ ಎಂದು ಭಾವಿಸಿದ್ದು, ಮತ್ತೆ ತೆರೆಯಲು ಸಿದ್ಧವಾಗಿದೆ ಎಂಬುದನ್ನು. ಗಾಳಿಯಲ್ಲಿ ಒಂದು ವಿಚಿತ್ರ ಅಶಾಂತಿ ತುಂಬಿಕೊಂಡಿದೆ. ಹೃದಯ ಯಾವುದೇ ಕಾರಣವಿಲ್ಲದೆ ಗಾಬರಿಯಾಗುತ್ತಿದೆ. ನೀವು ಇದನ್ನು ಸಾಮಾನ್ಯ ಒತ್ತಡ ಎಂದುಕೊಳ್ಳುತ್ತೀರಾ. ಆದರೆ ನಿಜಾಂಶ ಏನೆಂದರೆ ಇದು ಒಂದು ಸೂಚನೆ. ಒಂದು ಹಳೆಯ ವ್ಯಕ್ತಿ ನಿಮ್ಮ ಜೀವನಕ್ಕೆ ಮರಳಿ ಬರುತ್ತಿದ್ದಾರೆ. ಎಚ್ಚರಿಕೆಯಿಂದ ಇರಿ, ಏಕೆಂದರೆ ಅವನ ಹಾಜರಾತಿ ಮತ್ತೆ ನಿಮ್ಮ ಜಗತ್ತನ್ನು ಕದಲಿಸಬಹುದು. ಅವನು ಅದೇ ವ್ಯಕ್ತಿ, ನೀವು ಒಮ್ಮೆ ಹೃದಯಪೂರ್ವಕವಾಗಿ ಎಲ್ಲವನ್ನ ನೀಡಿದ್ದವನು. ನಂಬಿಕೆ ಜೊತೆಯು ಸಮಯ ಮತ್ತು ನಿಮ್ಮ ಭಾವನೆಗಳು. ಅದರ ಬದಲಾಗಿ ನಿಮಗೆ ದೊರೆತದ್ದು ನೋವು, ಮುರಿತ ಮತ್ತು ನಿಮ್ಮನ್ನು ಒಳಗಿನಿಂದಲೇ ದಣಿಸಿಕೊಳ್ಳಿಸಿದೆ. ಮೌನದ ರಾತ್ರಿಗಳು ನೀವು ನಿಮ್ಮಲ್ಲೇ ಹೇಳಿಕೊಂಡಿದ್ದೀರಿ, ಅವನಿಲ್ಲದೆ ಈಗ ಎಲ್ಲವೂ ಸರಿಯಾಗಿದೆ, ಕತೆ ಇಲ್ಲಿಯೇ ಮುಗಿಯಿತು ಎಂದು. ಆದರೆ ಜೀವನವು ಅಲ್ಲಿ ಹೊಡೆತ ನೀಡುತ್ತಿದೆ. ನಾವು ಅಪಾಯ ಮುಗಿದಿದೆ ಎಂದು ಭಾವಿಸುವ ಜಾಗದಲ್ಲೇ ಈಗ ಅದೇ ವ್ಯಕ್ತಿ, ಒಮ್ಮೆ ನಿಮ್ಮನ್ನು ಮುರಿದವನು, ಮತ್ತೆ ನಿಮ್ಮ ಜೀವನದ ದ್ವಾರದಲ್ಲಿ ನಿಂತುಕೊಳ್ಳಲಿದ್ದಾನೆ. ಈ ಬಾರಿ ನೋವು ಮರಳಿ ಬರಬಹುದು, ಆದರೆ ನೀವೀಗ ಮೊದಲಿನವರಲ್ಲ. ಅವನು ಹೋದಾಗ ನೀವು ಸಂಪೂರ್ಣವಾಗಿ ಚೂರಾಗಿ ಹೋಗಿದ್ದೀರಿ. ಎಲ್ಲವೂ ಮುಗಿದಂತಾಗಿತ್ತು. ನಗು, ನೆಮ್ಮದಿ, ಸಂತೋಷ. ಆದರೆ ನೀವು ನಿಮ್ಮನ್ನು ಸಂಭಾಳಿಸಿಕೊಂಡಿರಿ. ಬಿದ್ದು ಎದ್ದು ಮತ್ತೆ ನಿಮ್ಮನ್ನು ಕಟ್ಟಿಕೊಂಡಿರಿ. ಇಂದು ನೀವು ಅವನ ಕಾರಣದಿಂದ ಮುರಿದು ಹೋದ ಈ ಹಳೆಯ ವ್ಯಕ್ತಿಯಲ್ಲ. ಈ ಬಾರಿ ಅವನು ಬಂದರೂ ನೋವು ಬಾಗಿಲು ತಟ್ಟಬಹುದು, ಆದರೆ ನೀವು ಮುರಿಯುವುದಿಲ್ಲ. ನಿಮ್ಮ ಆತ್ಮ ಈಗ ಬಲಿಷ್ಠವಾಗಿದೆ. ನಿಮ್ಮ ಹೃದಯ ವಿವೇಕಿಯಾಗಿದೆ. ಅವನು ವಾಪಸ್ಸು ಈ ಬಾರಿ ಹೊಸ ಬದಲಾವಣೆಯನ್ನು ತರಬಹುದು. ಏಕೆಂದರೆ ಜೀವನದ ನಿಯಮವೇ ಹಾಗೆ. ನಮಗೆ ನೋವು ನೀಡಿದವರೇ ಕೆಲವೊಮ್ಮೆ ಪಾಠ ಕಲಿತು ಮರಳಿ ಬರುತ್ತಾರೆ. ಅವನು ಪಶ್ಚಾತ್ತಾಪದೊಂದಿಗೆ ಬರಬಹುದಾಗಿದೆ. ನೀವು ನೋವು ಅನುಭವಿಸಿದ್ದೀರಾ ಎಂಬ ಅರಿವು ಅವನಿಗೆ ಈಗ ಆಗಿದೆ. ಅವನು ನಿಮ್ಮ ಮುಂದೆ ದಣಿದ ಕಣ್ಣುಗಳೊಂದಿಗೆ, ಮುರಿದ ಅಹಂಕಾರದೊಂದಿಗೆ ಮತ್ತು ಒಂದೇ ವಾಕ್ಯದೊಂದಿಗೆ "ನನ್ನನ್ನು ಕ್ಷಮಿಸು" ಎಂದು ನಿಂತಿರಬಹುದು. ಸಾಧ್ಯವಿದೆ, ಅವನು ನಿಜವಾಗಲೂ ಬದಲಾಗಿರಬಹುದು. ಈ ಬಾರಿ ನಿಮಗೆ ನೀವು ಸದಾ ನಿರೀಕ್ಷಿಸಿದ ಗೌರವ ಮತ್ತು ಮೌಲ್ಯವನ್ನು ನೀಡಲು ಬಂದಿರಬಹುದು. ಅವನು ವಾಪಸ್ಸು ನಿಮ್ಮ ಜೀವನಕ್ಕೆ ಸಕಾರಾತ್ಮಕ ತಿರುವನ್ನು ತರಬಹುದಾಗಿದೆ. ಈಗ ಪ್ರಶ್ನೆ, ಅವನು ಯಾರು? ನೀವು ಊಹಿಸಲಾರಿರಿ. ಇದೇ ರಹಸ್ಯ. ಅವನು ಯಾರಾದರೂ ಆಗಿರಬಹುದು. ನೀವು ಅತ್ಯಂತ ಹತ್ತಿರ ಎಂದು ಭಾವಿಸಿದವನು, ನೀವು ನಿಜವಾದ ಪ್ರೀತಿಯನ್ನು ನೀಡಿದವನು, ನಿಮ್ಮ ನಿರೀಕ್ಷೆಗಳನ್ನು ಒಡೆದವನು, ನೀವು ಪ್ರತಿ ಬಾರಿಯೂ ಬೆಂಬಲಿಸಿದವನು, ಏಕಾಏಕಿ ಸಂಪರ್ಕ ಕಳೆದುಕೊಂಡು ಕಾಣೆಯಾಗಿದ್ದವನು ಅಥವಾ ವಾಗ್ದಾನ ನೀಡಿ ನೆರವೇರಿಸದವನು.
ಇತ್ತೀಚೆಗೆ ನಿಮ್ಮ ಹಳೆಯ ನೆನಪುಗಳು ಅಚಾನಕ್ ಮರಳಿ ಬರುವ ಅನುಭವವಾಗುತ್ತಿದೆಯೇ? ಯಾವುದೋ ಅಪರಿಚಿತ ಸಂದೇಶ, ಹಳೆಯ ಜಾಗಗಳ ನೆನಪು, ಕಾರಣವಿಲ್ಲದೆ ಈ ಹೃದಯ ಭಾರ ಇವೆಲ್ಲವೂ ಸೂಚನೆಗಳು. ಈ ವ್ಯಕ್ತಿ ಈಗಾಗಲೇ ನಿಮ್ಮ ಜೀವನದ ವಲಯಕ್ಕೆ ಪ್ರವೇಶಿಸಿದ್ದಾನೆ. ಇನ್ನು ಅವನು ನಿಮ್ಮತ್ತ ಒಂದು ಹೆಜ್ಜೆ ಇಡುವುದಷ್ಟೇ ಬಾಕಿ. ಆ ವ್ಯಕ್ತಿ ಅಚಾನಕ್ ನಿಮ್ಮ ಮುಂದೆ ಬಂದಾಗ ಕ್ಷಣ ಮಾತ್ರಕ್ಕೆ ನಿಮ್ಮ ಉಸಿರು ನಿಂತಂತಾಗುತ್ತೆ. ಹಳೆಯ ನೆನಪುಗಳು ಕಣ್ಣು ಮುಂದೆ ಮಿಂಚಿನಂತೆ ಸುತ್ತುತ್ತವೆ. ಅವನು ನಿಜವಾಗಲೂ ಬದಲಾಗಿದ್ದಾನೆ ಅಥವಾ ಮತ್ತೆ ನನಗೆ ನೋವು ನೀಡುವ ಹಳೆಯ ರೂಪ ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಉತ್ತರ ತಕ್ಷಣ ಸಿಗುವುದಿಲ್ಲ. ಸತ್ಯವನ್ನ ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತೆ. ಈಗ ನಿರ್ಧಾರ ನಿಮ್ಮ ಕೈಯಲ್ಲಿದೆ. ನೀವೀಗ ಮೊದಲಿನಷ್ಟು ದುರ್ಬಲರಲ್ಲ. ಶಕ್ತಿ ಈಗ ನಿಮ್ಮಲ್ಲಿದೆ. ಯಾರನ್ನು ನಿಮ್ಮ ಜೀವನಕ್ಕೆ ಸ್ವೀಕರಿಸಬೇಕು, ಯಾರಿಂದ ದೂರವಿರಬೇಕು, ಯಾರಿಗೆ ಜಾಗ ಕೊಡಬೇಕು ಮತ್ತು ಯಾರನ್ನು ಹೊರಗೆ ಇಡಬೇಕು, ಇದು ನಿಮ್ಮ ಆಯ್ಕೆ. ಅವನು ವಾಪಸ್ಸು ನಿಶ್ಚಿತ. ಆದರೆ ಮುಂದೇನು ನಡೆಯುತ್ತೆ, ಅದು ನಿಮ್ಮ ನಿರ್ಧಾರಕ್ಕೆ ಅವಲಂಬಿಸಿದೆ. ಜೀವನ ನಿಮಗೆ ಒಂದು ಅವಕಾಶ ನೀಡುತ್ತಿದೆ. ಹಳೆಯ ಕಥೆಯನ್ನು ಹೊಸ ರೀತಿಯಲ್ಲಿ ಬರೆಯುವ. ವ್ಯತ್ಯಾಸ ಒಂದೇ, ಈ ಬಾರಿ ಲೇಖಕ ನೀವೇ, ಕಲಂ ನೀವೇ ಕೈಯಲ್ಲಿದೆ, ನಿಮ್ಮ ಕೈಯಲ್ಲಿ ಇದೆ. ಅವನು ವಾಪಸ್ಸು ನಿಮ್ಮ ಜೀವನದಲ್ಲಿ ಖಂಡಿತ ಬದಲಾವಣೆ ತರುತ್ತಾನೆ. ಯಾವ ರೀತಿಯ ಬದಲಾವಣೆ? ಅದು ನಿಮ್ಮ ವಿವೇಕ, ನಿಮ್ಮ ಆತ್ಮಬಲ ಮತ್ತು ನಿಮ್ಮ ಇಚ್ಛೆಯ ಮೇಲೆ ನಿರ್ಧಾರವಾಗುತ್ತೆ. ಸಿದ್ಧರಾಗಿರಿ, ಏಕೆಂದರೆ ನೀವು ಕಳೆದ ಈ ಕಾಲದ ವಿಷಯ ಎಂದುಕೊಂಡಿದ್ದ ವ್ಯಕ್ತಿ ಶೀಘ್ರದಲ್ಲೇ ನಿಮ್ಮ ಜೀವನದ ಬಾಗಿಲಿಗೆ ತಟ್ಟಲಿದ್ದಾನೆ. ಅವನು ಯಾರು? ವಾಪಸ್ಸಿನ ಆರಂಭಿಕ ಸೂಚನೆಗಳು. ಇವತ್ತಿನ ಅಂದರೆ ಇತ್ತೀಚಿನ ಕೆಲವು ದಿನಗಳಿಂದ ನಿಮ್ಮ ಜೀವನದಲ್ಲಿ ವಿಚಿತ್ರ ಚಲನೆ ಅನುಭವಿಸುತ್ತಿದೆ. ಕಾರಣವಿಲ್ಲದೆ ಮನಸ್ಸು ಅಶಾಂತವಾಗುತ್ತೆ, ಹೃದಯ ಭಾರವಾಗುತ್ತೆ, ಹಳೆಯ ನೆನಪುಗಳು ಮತ್ತೆ ಮತ್ತೆ ಮರಳಿ ಬರುತ್ತೆ. ಏಕೆ ಒಂದು ಹಳೆಯ ಹೆಸರು ನಿಮ್ಮ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಿದೆ ಎಂದು ನಿಮಗೆ ಅರ್ಥವಾಗುತ್ತಿಲ್ಲ? ಏಕೆ ರಾತ್ರಿ ನಿಶ್ಶಬ್ದದಲ್ಲಿ ಪರಿಚಿತ ಮುಖದ ಒಂದು ಕಣ್ಣು ಮುಂದೆ ಕಾಣಿಸುತ್ತೆ? ಏಕೆ ಹೃದಯ ಏಕಾಏಕಿ ವೇಗವಾಗಿ ತಡಕಾಡಿ ನಿಂತಂತಾಗುತ್ತೆ? ಕಾರಣ ಒಂದು ಭಯ ನಿಮ್ಮನ್ನು ಹಿಡಿದಂತಾಗುತ್ತೆ. ಇವೆಲ್ಲವೂ ಯಾದೃಚ್ಛಿಕವಲ್ಲ. ಇದು ವಾಪಸ್ಸಿನ ಮೊದಲ ಸೂಚನೆ. ಮೊದಲ ಸೂಚನೆ ಆಹ್ವಾನಿಸಿದೆ ನೆನಪುಗಳು ಮರಳುವಿಕೆ. ನೀವು ಮರೆತವರು, ನೆನಪಿಸಿಕೊಳ್ಳಲು ತಪ್ಪಿಸಿಕೊಂಡವರು, ಅವರ ನೆನಪುಗಳು ಈಗ ನಿಮ್ಮ ಜೀವನದಲ್ಲಿ ಗಮನ ಸೆಳೆಯುತ್ತಿವೆ. ಇಂತಹ ನೆನಪುಗಳು ನಿಮಗೆ ಅಚಾನಕ್ಕಾಗಿ ಬರುವುದಿಲ್ಲ. ಅವನು ಮತ್ತೆ ನಿಮ್ಮ ಜೀವನದ ದಿಕ್ಕಿನಲ್ಲಿ ಸಾಗುತ್ತಿದ್ದಾನೆ ಎಂಬುದನ್ನು ಇದು ಸೂಚಿಸುತ್ತೆ. ಮತ್ತೆ ನಿಮ್ಮ ಕನಸುಗಳಲ್ಲಿ ಕಾಣಿಸಿಕೊಳ್ಳುವುದು. ನೀವು ನಂಬಿಕೆ ಅಥವಾ ಬಿಡಲಿ, ಕನಸುಗಳು ಹಲವಾರು ಬಾರಿ ಸತ್ಯದ ಮೊದಲ ಝಲಕ್ ನೀಡುತ್ತೆ. ಇತ್ತೀಚೆಗೆ ನೀವು ಹಳೆಯ ಜಾಗ, ಹಳೆಯ ಕ್ಷಣಗಳು, ಅದೇ ವ್ಯಕ್ತಿಯನ್ನ ಕನಸಿನಲ್ಲಿ ನೋಡಿರಬಹುದು. ಇದು ನಿಮ್ಮ ಕಥೆಯ ಅಪೂರ್ಣ ಭಾಗ ಮುಂದೆ ಬರುವ ಸೂಚನೆಯಾಗಿ ಇರಬಹುದು. ಸೂಚನೆ: ಹೃದಯದ ಅಚಾನಕ್ ಅಶಾಂತಿ. ನಿಮ್ಮ ಹೃದಯದ ಧ್ವನಿಯನ್ನ ಕೇಳಿ. ಕಾರಣವಿಲ್ಲದ ಆತಂಕ ಮತ್ತು ಭಯ, ಅರ್ಥವಿಲ್ಲದ ಸಣ್ಣ ಸಂತೋಷ ಇವೆಲ್ಲವೂ ಸೂಚನೆಗಳು. ಕೆಲವೊಮ್ಮೆ ಹೃದಯ ಬುದ್ಧಿಗಿಂತ ಮೊದಲು ತಿಳಿಸಿಕೊಡುತ್ತೆ.
ಮತ್ತು ಈ ಮೊಬೈಲ್ ಮೂಲಕ ಸಾಮಾಜಿಕ ಮಾಧ್ಯಮದ ಚಲನೆ, ಅಪರಿಚಿತ ಸಂಖ್ಯೆಯಿಂದ ಸಂದೇಶ, ಒಂದು ಮಿಸ್ ಕಾಲ್, ಹಳೆಯ ಈ ಚಾಟ್ಗಳು ಕಣ್ಣಿಗೆ ಬೀಳಬಹುದು ಅಥವಾ ಹಳೆಯ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ ನಿಮಗೆ ಕಾಣಿಸುವುದು. ಇವೆಲ್ಲವೂ ಸಾಮಾನ್ಯವಲ್ಲ. ಇದು ಅವನು ನಿಮ್ಮಿತ್ತ ಸಮೀಪಿಸುತ್ತಿದ್ದಾನೆ ಎಂಬ ಬ್ರಹ್ಮಾಂಡದ ಸಣ್ಣ ಸೂಚನೆಗಳು. ಪದೇ ಪದೇ ಮರುಕಳಿಸುವ ಸಂಗತಿಗಳು ಗಮನಿಸಿ. ನಿಮ್ಮ ಸುತ್ತಲೂ ಈ ಕೆಲವು ವಿಷಯಗಳು ಅಂದರೆ ಮರು ನಡೆಯುತ್ತಿವೆ ಎಂದು. ಹಳೆಯ ಹಾಡು, ಅದೇ ಜಾಗ, ಅದೇ ಸಂಖ್ಯೆ, ಅದೇ ಮಾತುಗಳು, ಅದೇ ಭಾವನೆಗಳು. ಇದು ಸಂಯೋಗದಲ್ಲ, ಯಾರೋ ನಿಮ್ಮ ಜೀವನಕ್ಕೆ ಮರಳಿ ಬರುತ್ತಿದ್ದಾರೆ ಎಂಬ ಜಗತ್ತು ನಿಮಗೆ ತಿಳಿಸುವ ವಿಧಾನ. ಮತ್ತು ಈ ವಾಪಸ್ಸು ಸಾಮಾನ್ಯದ್ದಲ್ಲ. ಈಗ ನಿಜವಾದ ತಿರುವು ಆರಂಭವಾಗುತ್ತಿದೆ. ಅವನು ಯಾರು ಎಂಬುದು ನಿಮಗಿನ್ನೂ ಗೊತ್ತಿಲ್ಲ. ಆದರೆ ಒಂದು ವಿಷಯ ನಿಶ್ಚಿತ, ಅವನು ನಿಮ್ಮತ್ತ ಹೆಜ್ಜೆ ಇಡುತ್ತಿದ್ದಾನೆ. ಕ್ಷಮೆಯ ಜೊತೆಗೆ, ಪಶ್ಚಾತ್ತಾಪದ ಜೊತೆಗೆ, ಅಗತ್ಯದಿಂದಾಗಿಯೂ ಅಥವಾ ದೊಡ್ಡ ಬದಲಾವಣೆಯ ಜೊತೆಗೆ ಆಗಿರಬಹುದು. ಕಾರಣ ಏನೇ ಆಗಿರಲಿ, ಅವನ ಹೆಜ್ಜೆಗಳು ನಿಮ್ಮ ದಿಕ್ಕಿನಲ್ಲಿ ಸಾಗುತ್ತಿವೆ. ಇದೀಗ ನೀವು ಬಯಸಲಿ ಬೇಡಲಿ, ಈ ಅಧ್ಯಾಯ ಮತ್ತೊಮ್ಮೆ ಓದಲೇಬೇಕು. ಈ ವಿಡಿಯೋ ಕೊನೆಯವರೆಗೂ ನೀವು ನೋಡಿದರೆ ಮಾತ್ರ ನಿಮಗೆ ಈ ವಿಷಯ ನಿಮ್ಮ ಹತ್ರ ಬಂದು ಲಭಿಸುತ್ತೆ. ನೀವು ಆದಷ್ಟು ಎಚ್ಚರಿಕೆಯಿಂದ, ಮುಂಜಾಗ್ರತೆಯಿಂದ ಇರಲಿಕ್ಕೆ ಈ ವಿಡಿಯೋ ನಿಮಗೆ ಈ ಮಾಹಿತಿ ಸಹಾಯ ಮಾಡುತ್ತೆ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆದಷ್ಟು ಎಚ್ಚರಿಕೆಯಿಂದ ಇರಿ, ಜಾಗ್ರತೆಯಿಂದ ನಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.